ಹಾಯ್ ಎಲ್ಲರಿಗೂ ನಮಸ್ಕಾರ. ಮಂ ರಾಜ ಆಗಿರುವಂತಹ ಮಂಜು ಅವರಿಗೆ ಜೈ, ಹಾಗೆ ಯುವರಾಣಿ ಆಗಿರುವಂತಹ ಮೋಕ್ಷಿತ್ ಅವರಿಗೂ ಕೂಡ ಜೈ. ಆ ಮನೇಲಿ ಯುದ್ಧಗಳು ಶುರುವಾಗಿದೆ. ರಾಜ ಹಾಗೆ ಯುವರಾಣಿ ಅಂತ ಹೇಳ್ಬಿಟ್ಟು ಒಂದು ಟಾಸ್ಕ್. ಗೊತ್ತಿದ್ದಂಗೆ ಆ ಮಂಜು ಅವರು ಈ ವಾರದ ಕ್ಯಾಪ್ಟನ್ ಆಗಿದ್ದಾರೆ. ಅದ್ರ ಜೊತೆಗೆ ಒಂದು ಅಧಿಕಾರವನ್ನ ಕೂಡ ಅವರು ಪಡ್ಕೊಂಡಿದ್ದಾರೆ ರಾಜ ಅಂತ ಹೇಳ್ಬಿಟ್ಟು. ಯುವರಾಣಿ ಹಾಗೆ ನಮ್ಮ ಮೋಕ್ಷಿತ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಬಿಗ್ ಬಾಸ್ ಗೊತ್ತು ಯಾರ ಜೊತೆಗೆ ಯಾರನ್ನ ಬಿಟ್ರೆ ಹೊಡೆದಾಟ ಜಗಳಗಳು ಚೆನ್ನಾಗಿ ಶುರುವಾಗುತ್ತೆ ಅಂತ ಹೇಳ್ಬಿಟ್ಟು, ಹಂಗಾಗಿ ಮೋಕ್ಷಿತ ಅವ್ರನ್ನ ಯುವರಾಣಿಯಾಗಿ ಮಾಡಿದ್ದಾರೆ. ಯುವರಾಣಿ ಅವರು ತುಂಬಾ ಕ್ಯೂಟ್ ಆಗಿ ಕಾಣಿಸ್ಕೊಳ್ತಾರೆ ಆ ಪಿಂಕ್ ಕಲರ್ ಡ್ರೆಸ್ ಅಲ್ಲಿ, ಹಾಗೆ ಪಿಂಕ್ ಕಲರ್ ಒಂದು ತಲೆ ಮೇಲೆ ಒಂದು ದುಪ್ಪಟ್ಟ ಬೇರೆ ಹಾಕೊಂಡು ಚಿಂಗ್ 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 ಅಂತ ಓಡಾಡ್ತಿರ್ತಾರೆ. ತುಂಬಾ ಚೆನ್ನಾಗಿದೆ ಅದನ್ನೆಲ್ಲ ನೋಡೋದಕ್ಕೆ. ಹಾಗೆ ನಮ್ಮ ಮಂಜು ಅವರ ಒಂದು ಆಟ ಆಗಿರಬಹುದು, ಕೆಲವೊಂದು ಕಡೆ ಕಾಮಿಡಿ ಆಗಿರ್ಬೋದು, ಸಖತ್ತಾಗಿದೆ. ಇಲ್ಲಿ ಯಾರ್ ತಪ್ಪು ಯಾರ್ ಸರಿ ಅಂತ ಅನ್ನೋದ್ಕಿಂತ ಬಿಗ್ ಬಾಸ್ ಮನೆ ಒಳಗಡೆ ಯುವರಾಣಿಯಾಗಿ ಒಂದು ಪಟ್ಟವನ್ನ ಸ್ವೀಕರಿಸಿದ ಮೇಲೆ ರಾಜನಿಗೆ ಎಷ್ಟು ಅಧಿಕಾರ ಇರುತ್ತೋ ಅಷ್ಟೇ ಅಧಿಕಾರ ಯುವರಾಣಿಗೂ ಕೂಡ ಇರುತ್ತೆ. ಕೆಲವೊಂದು ಅಲ್ಲಿ ಅಹ್ ಜಗಳ ಶುರುವಾದಾಗ, ಯುವರಾಣಿಗೆ ಮತ್ತೆ ಮಂಜುಗೆ ಜಗಳ ಶುರುವಾದಾಗ ನೀವು ಅಲ್ಲಿ ಕೇಳಿಸ್ಕೊಂಡಿರ್ತೀರಾ, ಮಂಜು ಅವ್ರು ಹೇಳ್ತಾ ಇರ್ತಾರೆ, ನೀನು ಮೋಸ ಮಾಡಿ ಅನ್ಯಾಯ ಮಾಡಿ ಎಷ್ಟು ಜನರ ತಲೆ ಒಡೆದು ಎಷ್ಟು ಜನರಿಗೆ ನೋವು ಮಾಡಿ ಈ ಜಾಗಕ್ಕೆ ಬಂದಿದ್ಯಾ ಅಂತ ಕೇಳ್ತಾ ಇರ್ತಾರೆ. ಆಗ ಮೋಕ್ಷಿತ್ ಅವರು ಕೂಡ ಹೇಳ್ತಾರೆ, ನೀವು ಮೋಸ ಮಾಡಿದ್ ನೀವು ಯಾರು ಫಸ್ಟ್ ಮೋಸ ಮಾಡಿದ್ದು ಅಂತ ಫಸ್ಟ್ ನೋಡ್ಕೊಳ್ಳಿ, ತಂಗಿಯಾಗಿದ್ರು ಅನ್ಯಾಯ ಮಾಡಿರೋ ನೀವು ಅಂತ ಹೇಳ್ತಾರೆ. ಅದೇ ತಕ್ಷಣ ಮಂಜು ಅವರಿಗೆ ಫುಲ್ ಉರ್ದೋಗ್ಬಿಡುತ್ತೆ. ಸ್ನೇಹಿತರು ಸ್ನೇಹಿತರು ಅಂತ ಒಳಗಡೆ ಒಳಗಡೆ ಚೂರಿ ಹಾಕೋರು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಒಂದಷ್ಟು ಮಾತುಕತೆಗಳಾಗುತ್ತೆ. ಅದಾಗಿದ ತಕ್ಷಣ ಇಬ್ರು ಕೂಡ ಸ್ಪ್ಲಿಟ್ ಆಗ್ತಾರೆ. ಸ್ಪ್ಲಿಟ್ ಆಗಿದ ತಕ್ಷಣನೇ ಮೋಕ್ಷಿತ, ಯುವರಾಣಿ ಮೋಕ್ಷಿತ ಅವ್ರು ಏನ್ ಮಾಡ್ತಾರೆ, ಅವರ ಒಂದು ಸೈನ್ಯವನ್ನ ಕರ್ಕೊಂಡು ಕ್ಯಾಪ್ಟನ್ಸಿ ರೂಮ್ ಒಳಗಡೆ ಹೋಗ್ತಾರೆ. ಕುತ್ಕೊಂಡು ತಲೆನೇನೋ ಸರಿ ಮಾಡಿಸ್ಕೊಳ್ತಾ ಇರ್ತಾರೆ. ಅಷ್ಟ್ರೊಳಗಡೆ ಮಂಜು ರಾಜರು ಎಂಟ್ರಿ ಕೊಡ್ತಾರೆ. ಬರಂಗಿಲ್ಲ ರೂಮ್ ಒಳಗಡೆ, ಕ್ಯಾಪ್ಟನ್ಸಿ ರೂಮ್ ಒಳಗಡೆ ಹಾಗೆ ಹೀಗೆ ಮಣ್ಣು ಮಸಿ ಅಂತ ಸ್ವಲ್ಪ ಹೊತ್ತು ಕೂಗಾಡ್ತಾರೆ. ಕೂಗಾಡಿದ್ಮೇಲೆ ಸರಿ ಆಯ್ತು, ಎಲ್ಲ ಕ್ಲಿಯರ್ ಆಗುತ್ತೆ. ಆ ಮೋಕ್ಷಿತ, ಯುವರಾಣಿ ಮೋಕ್ಷಿತ ಅವ್ರನ್ನ ಒಂದು ರೂಮಿಗೆ ಕರೀತಾರೆ. ಕರೆದ್ಬಿಟ್ಟು ಬಿಗ್ ಬಾಸ್ ಜೊತೆ ಮಾತಾಡ್ತಾರೆ. ಬಿಗ್ ಬಾಸ್ ಹೇಳುತ್ತೆ, ಈ ಹಾಲ್ ಅಂದ್ರೆ ಏನು ವಾಕಿಂಗ್ ಎಲ್ಲ ಮಾಡಕ್ ಒಂದು ಏರಿಯಾ ಏನಿದೆ ಅಲ್ಲಿ ಒಂದು ಸಿಂಹಾಸನವನ್ನ ಇರಿಸಲಾಗಿದೆ, ಅದ್ರಲ್ಲಿ ನೀವು ಕುತ್ಕೊಳ್ಬಹುದು, ಆ ಅಧಿಕಾರ ನಿಮಗಿದೆ. ಆದ್ರೆ ಕ್ಯಾಪ್ಟನ್ಸಿ ರೂಮ್ ಒಳಗಡೆ ಹೋಗೋದು ಬಿಡೋದು ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು ಅಂತ ಬಿಗ್ ಬಾಸ್ ಹೇಳ್ತಾರೆ. ಯಾಕಂದ್ರೆ ಬಿಗ್ ಬಾಸ್ ಏನು ಹೇಳಕ್ಕಾಗಲ್ವಲ್ಲ, ನೀವು ಹೋಗ್ಬಿಡಿ ಅಂದ್ರೆ ಅವ್ರು ಹೋಗಲ್ಲ, ಹೋಗಿ ಅಂದ್ರೆ ಹೋಗ್ತಾರೆ. ಹಿಂಗೆ ಹೇಳ್ಬಿಟ್ರೆ ಅವ್ರು ಹೋದ್ರು ತಪ್ಪೆ, ಹೋಗಿಲ್ಲ ಅಂದ್ರೂ ತಪ್ಪೆ, ಹಂಗಾಗ್ಬಿಡುತ್ತಲ್ಲ. ಬಿಗ್ ಬಾಸಿಗೆ ತುಂಬಾ ಚೆನ್ನಾಗ್ ಗೊತ್ತು ಯಾರ್ಯಾರನ್ನ ಹೆಂಗೆ ಹೆಂಗ್ ಆಟ ಆಡಿಸ್ಬೇಕು ಅಂತ ಹೇಳ್ಬಿಟ್ಟು. ಮೋಕ್ಷಿತ್ ಅವ್ರು ಏನ್ ಮಾಡ್ತಾರೆ, ಹೋಗ್ಬಹುದು ಅಂತಾನೆ ಅನ್ಕೊಳ್ತಾರೆ. ಈ ಕಾರಿಡಾರ್ ಅಥವಾ ವಾಕಿಂಗ್ ಮಾಡೋ ಜಾಗದಲ್ಲಿ ಏನು ಒಂದು ಸಿಂಹಾಸನ ಇಟ್ಟಿರ್ತಾರೆ, ಅದು ಕೂಡ ಪಿಂಕ್ ಕಲರ್. ಅದ್ರ ಮೇಲೆ ಹೋಗಿ ಮೋಕ್ಷಿತ್ ಅವ್ರು ಕುತ್ಕೊಂಡಿದ ತಕ್ಷಣ ಮಹಾರಾಜರು ಬಂದ್ಬಿಟ್ಟು ಕೂರೋಂಗಿಲ್ಲ, ಹಂಗೆ ಮಣ್ಣು ಮಸಿ ಅಂತ ಹೇಳ್ಬಿಟ್ಟು ಹೊಡೆದಾಟಕ್ಕೆ ಹೋಗ್ತಾರೆ. ಪಾಪ ನಮ್ಮ ಶಿಶಿರ್ ಅವರು ಪಂಚೆ ಉಟ್ಕೊಂಡಿರ್ತಾರೆ, ಅವ್ರ ಪಂಚೆ ಸಮೇತ ಎತ್ಕೊಂಡೋಗಿ ಶಿಶಿರ್ ಅವ್ರನ್ನ ಕೆಳಗಡೆ ಕುಕ್ಕರಿಸ್ತಾರೆ ಪಾಪ.
ಶಿಶಿರ್ ಅವರು ತುಂಬಾ ಅಗ್ರೆಸಿವ್ ಆಗಿ ಮಾತಾಡ್ತಾರೆ, ಮಂಜು ಅವರು ಕೂಡ ಮಾತಾಡ್ತಾರೆ. ನಾವು ನಮ್ಮ ಯುವರಾಣಿನ ಕಾಪಾಡ್ಕೊಳ್ತಿದೀವಿ ಅಂತ ಹೇಳ್ಬಿಟ್ಟು ಶಿಶಿರ್ ಅವರಾಗಿರ್ಬಹುದು ಮತ್ತೆ ರಂಜಿತ್ತು ಅವರೆಲ್ಲ ಫುಲ್ ಕವರ್ ಮಾಡ್ಕೊಂಡಿರ್ತಾರೆ ಮಹಾರಾಣಿ ಕೂತಿರೋ ಸಿಂಹಾಸನನ. ಆದ್ರೆ ಮಂಜು ಅವರು ಶಿಶಿರ್ ಅವ್ರನ್ನ ಎತ್ತಿ ಕಡೆ ಹಾಕ್ತಾರೆ. ಆಗ ಬಿಗ್ ಬಾಸ್ ಕಾಲನ್ನ ತಗೊಳುತ್ತೆ, ಇಲ್ಲಿಗೆ ನಿಲ್ಲಿಸಿ ಅಂತ ಹೇಳ್ಬಿಟ್ಟು. ಆ ನಂತರ ಕನ್ಫೆಷನ್ ರೂಮಿಗೆ ಮಂಜು ಅವ್ರನ್ನ ಹಾಗೆ ಯುವರಾಣಿ ಮೋಕ್ಷಿತ ಅವ್ರನ್ನ ಇಬ್ಬರನ್ನು ಕೂಡ ಕರೆದು ಕ್ಲಾರಿಟಿಯನ್ನ ಕೊಡ್ತಾರೆ. ಈ ಕ್ಯಾಪ್ಟನ್ಸಿ ರೂಮ್ ಒಳಗಡೆ ಬರೋದು ಬಿಡೋದು ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು. ಆದ್ರೆ ಈ ಆ ಒಂದು ಪಿಂಕ್ ಕಲರ್ ಸಿಂಹಾಸನ ಏನು ಹೊಸದಾಗಿ ಹಾಕಿದೀವಿ ಅದ್ರಲ್ಲಿ ಇಬ್ರಿಗೂ ಕೂಡ ಅಧಿಕಾರ ಇದೆ, ಇಬ್ರು ಕೂಡ ಕುತ್ಕೊಳ್ಬಹುದು ಅಂತ ಹೇಳ್ತಾರೆ. ಇದಿಷ್ಟು ಆಗ್ತದಾಗೆ ನಮ್ಮ ಯಾವಾಗ್ಲೂ ಕಾಮಿಡಿ ನಮ್ ಧನ್ರಾಜ್ ಅವ್ರದ್ದು ಏನಾದ್ರೂ ಒಂದ್ ತರ್ಲೆ ಕಿತಾಪತಿ ಇದ್ದೇ ಇರುತ್ತೆ. ಮೊಣಕಾಲ್ನ ಊರಿ ಕೈ ಮೇಲೆತ್ತಿ ಕೂತಿರ್ತಾರೆ, ಅವ್ರಿಗೊಂದು ಪನಿಷ್ಮೆಂಟ್ ಸಿಕ್ಕಿರುತ್ತೆ. ನಮ್ಮ ಹನುಮಂತ ಅವ್ರನ್ನ ಕೇಳ್ಬೇಕಾ, ಕಿಲಾಡಿ ದೋಸ್ತನ ಬಿಟ್ಕೊಟ್ಬಿಡ್ತಾರ? ಒಂದೇ ಕ್ಷಣ ಯುವರಾಣಿ ಹತ್ರ ಹೋಗ್ಬಿಟ್ಟು, ಯುವರಾಣಿ ಅವರೇ, ನಮ್ಮ ಅಂದ್ರೆ ನಮ್ಮ ಜನ್ ಜನರಿಗೆ ಅನ್ಯಾಯ ಆಗ್ತಿದೆ, ಅವ್ರನ್ನ ಮಂಡಿ ಊರಿಗೆ ಕೂರ್ಸಿದ್ದಾರೆ, ತುಂಬಾ ಹೊತ್ತಿಂದ ಕೂರ್ಸಿದ್ದಾರೆ, ಅವ್ರನ್ನ ನೀವೇ ಕಾಪಾಡ್ಬೇಕು ಅಂತ ಹೇಳ್ತಾರೆ. ಕೇಳ್ಬೇಕಾ ನಮ್ ಯುವರಾಣಿ ಅವರು, ಓ ಕರ್ಕೊಂಡ್ ಬನ್ನಿ ಅವ್ರನ್ನ ಅಂತ ಹೇಳ್ತಾರೆ. ಕರ್ಕೊಂಡ್ ಬಂದಿದ ತಕ್ಷಣ ಮತ್ತೆ ಆಪೋಸಿಟ್ ಆಪೋಸಿಟ್ ಅಲ್ಲಿ ಜಗಳ ಆಗುತ್ತೆ. ಮಂಜುದೇ ಒಂದ್ ಟೀಮು, ಮೋಕ್ಷಿತ್ ಅವ್ರದೇ ಒಂದ್ ಟೀಮು. ಆ ನಂತರ ಆ ಧನ್ರಾಜ್ ಅವ್ರನ್ನ ಕರ್ಕೊಂಡ್ ಬರ್ತಿದ್ದಂಗೆ ಆಪೋಸಿಟ್ ಟೀಮಿಂದ ಇಬ್ರು ಬಂದು ಎತ್ಕೊಂಡು ಹೋಗ್ತಾರೆ ಕೈಯಲ್ಲಿ ಧನ್ರಾಜ್ ಅವ್ರನ್ನ. ಒಳ್ಳೆ ಹಂದಿನ ಎತ್ಕೊಂಡು ಹೋಗ್ತಾರಲ್ಲ, ಕಾಡಂದಿನ ಹೊಡೆದ್ಬಿಟ್ಟು ಎತ್ಕೊಂಡು ಹೋಗ್ತಾರಲ್ಲ, ಆ ರೀತಿಯಾಗಿ ಅವ್ರನ್ನ ಎತ್ಕೊಂಡು ಹೋಗ್ತಾ ಇರ್ತಾರೆ. ಎತ್ಕೊಂಡು ಹೋಗುವಾಗ ಅನ್ಯಾಯ ಆಗ್ತದೆ, ಕಾಪಾಡಿ ಯುವರಾಣಿ, ಕಾಪಾಡಿ ಮೋಕ್ಷಿತ, ಯುವರಾಣಿ ಕಾಪಾಡಿ ಅಂತ ಅನ್ಕೊಂಡೇ ಹೋಗ್ತಾ ಇರ್ತಾರೆ. ಆಗ ಮೋಕ್ಷಿತ್ ಅವರು ಹಾಗೆ ಅವರ ತಂಡ ಹೋಗಿ, ಇದು ಸರಿ ಇಲ್ಲ ನೀವು ಮಾಡ್ತಾ ಇರೋದು, ಬಿಡ್ಲೇಬೇಕು ಈಗ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಒಂದಷ್ಟು ಆ ವಾದ ವಿವಾದಗಳು ನಡೆಯುತ್ತೆ. ಬಟ್ ಬಿಗ್ ಬಾಸ್ ಮನೆಯಲ್ಲ ಬಿಗ್ ಬಾಸ್ ಮನೆಯಲ್ಲಿ ಈಗ ಒಂಥರ ಆಪೋಸಿಟ್ ಕ್ಯಾರೆಕ್ಟರು ಆಪೋಸಿಟ್ ಆಗಿ ಜಗಳ ಮಾಡ್ತಿರೋದು ಜಾಸ್ತಿ ಆಗಿದೆ ಅಂತ ಅನ್ಕೊಳ್ತೀನಿ. ಧನ್ರಾಜ್ ಅವರು ಮೋಕ್ಷಿತನ್ ಟೀಮಲ್ಲಿ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಆದ್ರೆ ಧನ್ರಾಜ್ ಅವ್ರನ್ನ ಮೋಕ್ಷಿತನ್ ಟೀಮಿಂದ ಆಪೋಸಿಟ್ ಟೀಮಿಗೆ ಕಳಿಸಲಾಗುತ್ತೆ. ಅದಂತೂ ತುಂಬಾ ಚೆನ್ನಾಗಿರುತ್ತೆ. ಮಂಜು ಅವರು ಕಾಮಿಡಿ ಮಾಡ್ತಾ ಇರ್ತಾರೆ, ಆ ಟೀಮಿಂದ ಒಂದು ಪ್ರಾಣಿ ನಮ್ ಕಡೆಗೆ ಬಂದಿದೆ ಅನ್ನೋ ತರ ಕಾಮಿಡಿ ಮಾಡ್ತಾ ಇರ್ತಾರೆ. ಅದು ತುಂಬಾ ಚೆನ್ನಾಗಿತ್ತು. ಅದನ್ನೆಲ್ಲ ಹೊರತುಪಡಿಸಿದ್ರೆ ಬಿಗ್ ಬಾಸ್ ತುಂಬಾ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಬಟ್ ಮಂಜು ಅವರು ಸ್ವಲ್ಪ ಅಗ್ರೆಸಿವ್ ಆಗಿ ಆಡ್ತಿದ್ದಾರೆ, ಮತ್ತೆ ಮೋಕ್ಷಿತ್ ಅವರು ಕೂಡ. ಆಡಿಯನ್ಸ್ ಎಲ್ಲ ಏನ್ ಹೇಳ್ತಾರೆ ಅಂತಂದ್ರೆ, ಇದೆಲ್ಲ ಅವಶ್ಯಕತೆ ಇತ್ತಾ, ಬೇಡವಾಗಿತ್ತು ಇಷ್ಟೊಂದೆಲ್ಲ ಜಗಳ ಮಾಡೋದು ಅಂತ ಹೇಳ್ತಾರೆ. ಆದ್ರೆ ಜಗಳಗಳೇನು ಇಲ್ಲ ಅಂತಂದ್ರೆ ಅದು ಸಪ್ಪೆ ಮತ್ತೆ ಬೋರಿಂಗ್ ಆಗಿರುತ್ತೆ ಬಿಗ್ ಬಾಸ್ ಅಂತಾನೆ ಹೇಳ್ಬಹುದು. ಬಟ್ ಇವತ್ತು ಒಂದು ಟಾಸ್ಕ್ ಇದೆ, ಇವತ್ತು ಅದು ಸಂಜೆ ಗೊತ್ತಾಗುತ್ತೆ ಏನು ಹೆಂಗೆ ಅಂತ ಹೇಳ್ಬಿಟ್ಟು. ಇವತ್ತು ಸ್ವಲ್ಪ ಹೊಡೆದಾಟ ಬಡದಾಟಗಳಿದೆ ಬಿಗ್ ಬಾಸ್ ಮನೆ ಒಳಗಡೆ. ಆ ಕಂಪ್ಲೀಟ್ಲಿ ಒಂದು ಈ ಹಳೆ ಕೋಟೆ ಒಳಗಡೆಲ್ಲ ಇದಾಗುತ್ತಲ್ಲ ಯುದ್ಧಗಳು, ಆ ರೀತಿಯಾಗಿ. ಆದ್ರೆ ರಂಜಿತ್ ಮತ್ತೆ ಉಗ್ರ ಮಂಜು ಅವರ ಮಧ್ಯೆ ಸಿಕ್ಕಾಪಟ್ಟೆ ಜಗಳ ಆಗುತ್ತೆ. ನೀನಾ ನಾನಾ, ನಾನ್ ನೋಡ್ಕೊಳ್ತೀನಿ, ನೀನ್ ನೋಡ್ಕೊಳ್ತೀಯ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ನಿಮಗೆ ಬಿಗ್ ಬಾಸ್ ಅಲ್ಲಿ ಈ ಮಹಾರಾಜರದು ಹಾಗೆ ಯುವರಾಣಿಯ ಒಂದು ಕಾನ್ಸೆಪ್ಟ್ ಹೆಂಗ್ ಅನಿಸ್ತದೆ, ಚೆನ್ನಾಗ್ ಅನಿಸ್ತದೆಯಾ? ಬಿಗ್ ಬಾಸ್ ಮನೆಯಲ್ಲಿ ಎರಡು ತಲೆ ನಾಗರಾವು ಯಾರು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಈಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ B E civil marketing interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ ಒಂಬತ್ತು ಆರು ಒಂದು ಒಂದು ಎಂಟು ಸೊನ್ನೆ ಎಂಟು ಎಂಟು ಆರು ಆರು. ವಿಶೇಷ ಸೂಚನೆ AutoCAD two D three D ಗೊತ್ತಿರಬೇಕು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.